ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ ಆಟೋ ಕನ್ನಡಿಗ. ಇವತ್ತು ನಾನು ಬಂದಿದ್ದೀನಿ ಮಹೇಂದ್ರ ಶೋರೂಮ್ ಸುಮುಖಿ ಮೊಬೈಲಿಟಿಲಿ. ಏನಕ್ಕಪ್ಪ ಅಂತಂದ್ರೆ, ನಾವು EV ಗಾಡಿ ತಗೊಳ್ಳುವಾಗ ಒಂದು ಮೇಜರ್ ಪ್ರಾಬ್ಲಮ್ ನಮಗೆ ಬರುತ್ತೆ. ಏನಪ್ಪಾ ಅಂತಂದ್ರೆ, ಈಸಿಯಾಗಿ ಫೈನಾನ್ಸ್ ಸಿಗಲ್ಲ. ಲಾಸ್ಟ್ ಟೈಮ್ ನನಗೂ ಸ್ವಂತ ಅನುಭವ ನಾನು ಹೇಳ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಈ ಗಾಡಿ ತಗೋಬೇಕಾದ್ರೆ ನನಗೆ ಫೈನಾನ್ಸ್ ಸಿಗ್ಲಿಲ್ಲ. ಮೂರ್ನಾಲ್ಕು ಕಡೆ ಅಲಿಬೇಕಾಯ್ತು, ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗ್ಲಿಲ್ಲ, ಸಿಬಿಲ್ ಸ್ಕೋರ್ ಚೆಕ್ ಆಗ್ಲಿಲ್ಲ ಆನ್ the spot. So ಇದು ತುಂಬಾ ಪ್ರಾಬ್ಲಮ್ ಆಯ್ತು. ಆ ಪ್ರಾಬ್ಲಮ್ಗೆ ಇವಾಗ ಒಂದು ಸೊಲ್ಯೂಷನ್ ಬಂದಿದೆ. ಏನಪ್ಪಾ ಅಂತಂದ್ರೆ Vidyut ಫೈನಾನ್ಸ್. ಹೌದು, Vidyut ಫೈನಾನ್ಸ್ ಅಲ್ಲಿ ಎಲ್ಲಾ ತರಹದ EV ಗಾಡಿಗಳಿಗೆ ಫೈನಾನ್ಸ್ ಅನ್ನ ಕೊಡ್ಲಾಗ್ತಾ ಇದೆ. ಇವತ್ತು ನಾವು ಬಂದಿದೀವಿ ಮಹೇಂದ್ರ ಶೋರೂಮ್ಗೆ EV ಗಾಡಿನ ನೋಡಕ್ಕೆ. ಬನ್ನಿ ನೋಡೋಣ. ಈ ಗಾಡಿ ಹೆಸರು ಬಂದ್ಬಿಟ್ಟು ಮಹೇಂದ್ರ ಟ್ರಿಯೋ. ಇದರ ಮೈಲೇಜ್ 150 ಕಿಲೋಮೀಟರ್ ಅಂತ ಕಂಪನಿ ಹೇಳ್ತಾ ಇದೆ. ಹಾಗೆ ಚಾರ್ಜಿಂಗ್ ಅವರ್ ಬಂದ್ಬಿಟ್ಟು 4 ಅವರ್ 30 ನಿಮಿಷ. ಇದರ ಎಕ್ಸ್ ಶೋರೂಮ್ ಪ್ರೈಸ್ ಬಂದ್ಬಿಟ್ಟು 3,68,000. ಈ ರೀತಿಯ ಎಲ್ಲಾ ತರಹದ EV ವಾಹನಗಳಿಗೆ ನಮ್ಮ Vidyut ಅವರು ಫೈನಾನ್ಸ್ ಅನ್ನ ಮಾಡ್ಕೊಡ್ತಾರೆ. EV ವಾಹನಗಳಿಗೆ ಅಷ್ಟೊಂದು ಈಸಿಯಾಗಿ ಲೋನ್ ಸಿಗಲ್ಲ. ಲೋನ್ಗೋಸ್ಕರ ನಾವು ಪರದಾಡಬೇಕಾಗುತ್ತೆ. Vidyut ಅಲ್ಲಿ ಆ ಟೆನ್ಷನ್ ಇಲ್ಲ. ಏನಕ್ಕಂದ್ರೆ Vidyut ಎಲ್ಲಾ ತರಹದ EV ವಾಹನಗಳಿಗೆ ಲೋನ್ ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಕೇವಲ 45,000 ರೂಪಾಯಿ ಡೌನ್ ಪೇಮೆಂಟ್ ಅಲ್ಲಿ ಗಾಡಿನ ನಿಮ್ಮದಾಗಿಸ್ಕೊಳ್ಬಹುದು. ಸಿಬಿಲ್ ಸ್ಕೋರ್ ಚೆನ್ನಾಗಿದೆ, ಕೇವಲ 3 ದಿನದಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿ ಗಾಡಿ ನಿಮ್ಮ ಕೈಯಲ್ಲಿ ಬಂದು ಸೇರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ.